ಹಲೋ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ JS Gnan ಹಬ್ಗೆ ಸ್ವಾಗತ. ಇಂದು ನಾವು ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಭಾಗ 1 ಮತ್ತು ಭಾಗ 2 10ನೇ ತರಗತಿ 2025 ಈ ಬುಕ್ಕಲ್ಲಿರುವಂತಹ ಪರಿವಿಡಿ ಅಂದರೆ ಯಾವ್ಯಾವ ಪಾಠ ಇದೆ, ಯಾವ್ಯಾವ ಪದ್ಯ ಇದೆ, ಕೃತಿಕಾರರ ಹೆಸರೇನು, ಪುಟ ಸಂಖ್ಯೆ ಎಷ್ಟು, ಈ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಮತ್ತು ಈ ಮಾಹಿತಿಯನ್ನು ನಿಮ್ಮ ಫ್ರೆಂಡ್ಸಿಗೆ ಯೂಸ್ಫುಲ್ ಇರೋರಿಗೆ ಶೇರ್ ಮಾಡಿ ಮತ್ತು ಒಂದು ಲೈಕ್ ಕೊಡೋದನ್ನು ಮರೆಯಬೇಡಿ. ಈಗ ಶುರು ಮಾಡೋಣ. ಪರಿವಿಡಿ ಮೊದಲೆಲ್ಲ ಒಂದೊಂದು ಬುಕ್ ಇರ್ತಿತ್ತು, ಬಟ್ ಈಗ ಮಕ್ಕಳ ಅನುಕೂಲಕ್ಕೋಸ್ಕರ ಎರಡು ಪುಸ್ತಕಗಳನ್ನು ಮಾಡಿದ್ದಾರೆ, ಭಾಗ 1 ಮತ್ತು ಭಾಗ 2 ಅಂತ. ಈಗ ಮೊದಲನೇ ಭಾಗ ಪರಿವಿಡಿ ಕ್ರಮ ಸಂಖ್ಯೆ 1 ಗದ್ಯ. ಗದ್ಯ ಅಂದರೆ ಪಾಠ ಮತ್ತು ಇದರ ಕೃತಿಕಾರರ ಹೆಸರು ಮತ್ತು ಪುಟ ಸಂಖ್ಯೆಯನ್ನು ಹೇಳ್ತಾ ಹೋಗ್ತೀನಿ. 1 ನಮ್ಮ ಭಾಷೆ, ಇದನ್ನು ಎಂ ಮರಿಯಪ್ಪ ಭಟ್ಟರವರು ಬರೆದಿದ್ದಾರೆ. ಇದರ ಪುಟ ಸಂಖ್ಯೆ 1 ಆಗಿದೆ. ಎರಡನೇದು ವ್ಯಾಘ್ರಗೀತೆ, ಇದನ್ನು AN Murthy Rao ಅವರು ಬರೆದಿದ್ದಾರೆ. ಇದರ ಪುಟ ಸಂಖ್ಯೆ 11. ಮೂರನೇದು ಭಾಗ್ಯಶಿಲ್ಪಿಗಳು, ಇದನ್ನು ನಾಲ್ಮಡಿ ಕೃಷ್ಣರಾಜ ಒಡೆಯರ್ ಮತ್ತು ಸರ್ ಎಂ ವಿಶ್ವೇಶ್ವರಯ್ಯರವರ ಬಗ್ಗೆ ಈ ಪಾಠ ಇದೆ. ಇದು ಸಮಿತಿಯ ರಚನೆಯಾಗಿದೆ. ಮತ್ತು DS Basappa ಸಮಿತಿಯ ರಚನೆ ಮತ್ತು DS ಬಸಪ್ಪರವರು ಇದರ ಕೃತಿಕಾರರಾಗಿದ್ದಾರೆ. ಇದು 22ನೇ ಪೇಜಲ್ಲಿದೆ. ಸೊ ನಾಲ್ಕನೇದು ಎದೆಗೆ ಬಿದ್ದ ಅಕ್ಷರ, ಇದನ್ನು ದೇವನೂರು ಮಹಾದೇವ ಅವರು ಬರೆದಿದ್ದಾರೆ. ಇದು ಪುಟ ಸಂಖ್ಯೆ 35ರಲ್ಲಿದೆ. ಈಗ ಪದ್ಯ ಭಾಗ, ಪದ್ಯ ಭಾಗದಲ್ಲಿ ಯಾವ್ಯಾವ ಪದ್ಯ ಇದೆ ಬನ್ನಿ ನೋಡೋಣ. 1 ಸಂಕಲ್ಪ ಗೀತೆ, ಇದನ್ನು GS ಶಿವರುದ್ರಪ್ಪರವರು ಬರೆದಿದ್ದಾರೆ. ಇದು 45ನೇ ಪುಟದಲ್ಲಿದೆ. ಎರಡನೇದು ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಇದನ್ನು ದರಾ ಬೇಂದ್ರೆ ಅವರು ಬರೆದಿದ್ದಾರೆ. ಇದು 50ನೇ ಪುಟದಲ್ಲಿದೆ. ಮತ್ತು ಮೂರನೇದು ಕೌರವೇಂದ್ರನ ಕೊಂದೆ ನೀನು, ಇದು ಕುಮಾರವ್ಯಾಸರು ಬರೆದಿದ್ದಾರೆ. ಇದು 60ನೇ ಪೇಜ್ ನಂಬರಲ್ಲಿದೆ. ನಾಲ್ಕನೇ ಪದ್ಯ ಛಲಮನೆ ಮೆರೆವೆಂ, ಇದನ್ನು ರನ್ನ ಬರೆದಿರೋದು. ಇದು ಪುಟ ಸಂಖ್ಯೆ 26ರಲ್ಲಿದೆ. ಮತ್ತು ಪಠ್ಯಪೂರಕ ಅಧ್ಯಯನ, ಇದರಲ್ಲಿ ಮೊದಲನೆಯದು ವಸಂತ ಮುಖ ತೋರಲಿಲ್ಲ, ಇದು ವಿಜಯಶ್ರೀ ಸಬರದ ಅವರು ಬರೆದಿದ್ದಾರೆ. ಇದು 85ನೇ ಪೇಜ್ ನಂಬರಲ್ಲಿದೆ. ಎರಡನೇದು ಭಗತ್ ಸಿಂಗ್, ಇದನ್ನು ಚಿದಾನಂದ ಮೂರ್ತಿ GS ಅನ್ನೋರು ಬರೆದಿದ್ದಾರೆ. ಇದು 86 7ನೇ ಪೇಜಲ್ಲಿದೆ. ಮತ್ತು ಮೂರನೇದು ಉದಾತ್ತ ಚಿಂತನೆಗಳು, ಇದನ್ನು ಸಮಿತಿಯವರು ರಚನೆ ಮಾಡಿದ್ದಾರೆ. ಸಮಿತಿ ಸಂಗ್ರಹವಾಗಿದೆ. ಇದು 90ನೇ ಪುಟದಲ್ಲಿದೆ.
ಪರಿವಿಡಿ ಕ್ರಮ ಸಂಖ್ಯೆ, ಗದ್ಯ ಭಾಗ, ಕೃತಿಕಾರರ ಹೆಸರು ಮತ್ತು ಪುಟ ಸಂಖ್ಯೆಯನ್ನು ಹೇಳ್ತಾ ಹೋಗ್ತೀನಿ. ಗದ್ಯ ಭಾಗ 5ನೇ ಪಾಠ ಇದು. ಯುದ್ಧ, ಇದನ್ನು ಸಾರಾ ಅಬೂ ಬಕ್ಕರ್ ಅನ್ನೋರು ಬರೆದಿದ್ದಾರೆ. ಇದು ಪುಟ ಸಂಖ್ಯೆ 1ರಲ್ಲಿದೆ. ಆರನೇದು ಶಬರಿ, ಈ ಪಾಠವನ್ನು ಪೂತಿ ನರಸಿಂಹಾಚಾರ್ಯವರು ಬರೆದಿದ್ದಾರೆ. ಇದು ಪುಟ ಸಂಖ್ಯೆ 12ರಲ್ಲಿದೆ. ಏಳನೇದು ಲಂಡನ್ ನಗರ, ಇದನ್ನು ವಿಕೃ ಗೋಕಾಕ್ ಅವರು ಬರೆದಿದ್ದಾರೆ. ಇದು ಪುಟ ಸಂಖ್ಯೆ 27ರಲ್ಲಿದೆ. ಎಂಟನೇದು ಅಗ್ನಿಭೂತಿ ವಾಯುಭೂತಿಯ ಕತೆ, ಇದನ್ನು ಶಿವಕೋಟ್ಯಾಚಾರ್ಯ ಅವರು ಬರೆದಿದ್ದಾರೆ. ಇದು ಪುಟ ಸಂಖ್ಯೆ 38ರಲ್ಲಿದೆ. ಪದ್ಯಭಾಗ 5ನೇ ಪದ್ಯ ಹಸುರು, ಇದನ್ನು ಕುವೆಂಪುರವರು ಬರೆದಿದ್ದಾರೆ. ಇದು ಪುಟ ಸಂಖ್ಯೆ 46ರಲ್ಲಿದೆ. ಆರನೇದು ಹಲಗಲಿ ಬೇಡರು, ಇದು ಜನಪದ ಲಾವಣಿಯಾಗಿದೆ. ಇದು 56ನೇ ಪೇಜಲ್ಲಿದೆ. ಮತ್ತು ಏಳನೇದು ವೀರ ಲವ, ಇದನ್ನು ಲಕ್ಷ್ಮೀಶ ಬರೆದಿದ್ದಾರೆ, ಲಕ್ಷ್ಮೀಶರವರು. ಇದು 61ನೇ ಪೇಜಲ್ಲಿದೆ. ಮತ್ತು ಎಂಟನೇದು ಕೆಮ್ಮನೆ ಮೀಸೆ ಒತ್ತನೆ, ಇದನ್ನು ಪಂಪ ಬರೆದಿದ್ದಾನೆ. ಇದು ಪುಟ ಸಂಖ್ಯೆ 70ರಲ್ಲಿದೆ. ಪಠ್ಯಪೂರಕ ಅಧ್ಯಯನ. ಪಠ್ಯಪೂರಕ ಅಧ್ಯಯನದಲ್ಲಿ 3 ಪಾಠಗಳಿವೆ. ನಾಲ್ಕನೇದು ವಚನಗಳು, ಇದನ್ನು ಅಕ್ಕ ಮಹಾದೇವಿಯವರು ಬರೆದಿದ್ದಾರೆ. ಪುಟ ಸಂಖ್ಯೆ 77. ಐದನೇದು ನಾನು ಪ್ರಾಸ ಬಿಟ್ಟ ಕತೆ, ಇದನ್ನು ಎಂ ಗೋವಿಂದ ಪೈಯವರು ಬರೆದಿದ್ದಾರೆ. ಇದು ಪುಟ ಸಂಖ್ಯೆ 79ರಲ್ಲಿದೆ. ಮತ್ತು ಆರನೇದು ಶಕುನಾಸನ ಉಪದೇಶ, ಶುಕನಾಸನ ಉಪದೇಶ, ಇದು ಬನ್ನಂಜೆ ಗೋವಿಂದಾಚಾರ್ಯವರು ಬರೆದಿದ್ದಾರೆ. ಇದು ಪುಟ ಸಂಖ್ಯೆ 84ರಲ್ಲಿದೆ. ನಿಮಗೆ ಪರಿವಿಡಿಯಲ್ಲಿ ಯಾವ್ಯಾವ ಪಾಠಗಳಿವೆ, ಕೃತಿಕಾರರು ಯಾರು, ಪುಟ ಸಂಖ್ಯೆ, ಇದನ್ನೆಲ್ಲ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಇಲ್ಲಿವರೆಗೂ ನಮ್ಮ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯಬೇಡಿ. Thank you.